ಯಾರನ್ನ ಗೋಲ್ಡ್ ಹಾಕಿ ಒಂದ್ ನಾಲ್ಕು ವೇಷಯನ್ನಮೃತಂ ಮರ್ತ್ಯಂಚ ಹಿರಣ್ಯಯೇ ಸವಿಧಾರತೇನ ದೇವೋ ಯಾತು ಭುವನಾಮೃತಶನ್ಹ ಅಗ್ನಿಂದೋದಂ ವೃಣೀಮಹೇ ಹೋತಾರಂ ವಿಶ್ವವೇದಸಾಂ
ಅಗ್ನಿಂದೋದಂ ವೃಣೀಮಹೇ ಹೋತಾರಂ ಅಸ್ಯ ಯಜ್ಞಸ್ಯ ಸುಕೃತಂ ಸುತಮೇತುತೆ ವಿಶ್ವತಃ ಸೋಮವೃಷ್ಣಯಾಂ ಭವಾವಾಜಸ್ಯ ಸಂಗತೆ.
ಆಪ್ಯಾಧಸ್ವಸಮೇತುಧೇ ವಿಶ್ವಧಃ ಸೋಮವೃಷ್ಣಿಜಂ ಭವಾವಾಜಸ್ಯ ಸಂಗತೆ. ಓಂ ಅಗ್ನಿರ್ಮೂರ್ಧಾದವರ್ಗಸಪ್ರದ ಪೃಥಿವ್ಯಾಃ ನಿಷ್ಠಾ ಭೋರ್ತೆ ಸಂಗಥೇದಾಮಯಂ ಚ ಪುನಃ ಗಣ್ಭಗ್ಸ್ವಾಗತನಿಯಮಾನಮಂಧಾದಾಗುಂ ಸೇತೈರನ್ನಮೇಧಂ ಬೃಹಸ್ಪತಿ ಅದೇಧರ್ಯೋರ್ಹಾಃ
ಯದ್ದೇತ ಇತ್ತವದತ್ತ ಪ್ರಜಾತಸ್ಮಾ ಸದ್ರವಣಂದೇ
ಶುಕ್ಲಂ ದೇಹನ್ಯಸ್ಯ ಜತಂ ದೇಹನ್ಯಸ್ಯ ರೂಪೇ ಅಹನೇಭ್ಯೋ ರಿವಾದೇ
ವಿಶ್ವಾಯ ಮಾಯಾಮಸ್ತಾವೋ ಭದ್ರಾತೆ ಪೂಷನ್ನಿಹ ರಾಜಿರಸ್ತು
ಮೀನಾಕ್ಷಿ ತಲೆ ಎತ್ತು.
ಚನ್ನೋ ದೇವೀರವಿಷ್ಟಯಾವೋ ಭವಂತು ಪೀತಯೇ
ವಿಶ್ವಭಂತು ನಃ
ಕಯಾನಶ್ಚಿತ್ರಾ ಭವ ಜ್ಯೋತಿ ಸದಾ ವೃತಸ್ಸದಾ ಏತಂ ಗೃಹ್ಣನ್ನ ಕೇತವೇಪೇಷೋ ವಿರ್ಯಾಮಪೇಶಸೇ
ಚತುಷ್ಪದಾವ್ರತಾ ಸಮಸತ್ವದಜಾತತಾಃ
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನम्
ಹ್ಮ್ ಸಾಕು ಸಾಕು.
ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಅಪೈತ ಮೃತ್ಯುರಮೃತನ್ನಾಖನ್ವೈವ ಸ್ವತೋ ನಾಮಜಂತೃಣೋತೋ
ಹರಣಂ ಮನಸ್ತದೇ ನಿವಾಪಿನಶ್ರೀಯತಾಂ ರಯಿಸ್ಸುಜತಾನ್ಯಸ್ಯ ಧೀಮತಿಃ.
ಪರಂ ಮೃತ್ಯೋ ಅನಪರೇಹ ಬದ್ಧಾಮ್ಯಸ್ಮೇ ಸ್ವಹಿತರೋ ದೇವಜಾನಾಃ ಚಕ್ಷುಷ್ಪದೇ ಸಚ್ಚೈಹಾರಾವೃಣೀಮಹೇ ಆತನ್ಯಜ್ಞಾಯ ದೈವೇ ಸ್ವಸ್ತಿರಸ್ತು ನಃ. ಸರ್ವಾರ್ಥೇಭ್ಯಃ ಊರ್ಧ್ವಂ ಜಿಗಾತು ಶಾಂತಿಃ ಶಾಂತಿಃ. ಭದ್ರಂ ಕರ್ಣೇ ವಿಶ್ವನುಜಾಮ ದೇವಾಃ ಪಶ್ಯೇಮಾಕ್ಷಭಿರ್ಯಜತ್ರಾಃ
ಇಂದ್ರೋ ಬೃಹಸ್ಪತಿಃ ತನ್ನೋ ವಿಷ್ಣುರುಕ್ರಮಃ ನಮೋऽಯಂ ವದಿಷ್ಯಾಮಿ ತನ್ಮಾಪವನಾಮೋ.
ಇವತ್ತು ಶ್ರೀಯುತ ಜ್ಞಾನ ಪ್ರಕಾಶ್ ಅವರ ಎಪ್ಪತ್ತೈದನೇ ಜನ್ಮದಿನ.
ಆಚರಣೆಯನ್ನ ಅದ್ದೂರಿಯಾಗಿ ಶ್ರೀರಾಮ ಮಂಡಳಿ ಜಯನಗರದಲ್ಲಿ ಆಚರಿಸ್ತಾ ಇದ್ದೇವೆ. ಸಮಾಜ ಸೇವಕರು, ಹಿರಿಯ ವಕೀಲರು ಆದಂತ ಶ್ರೀಯುತ ಜ್ಞಾನ ಪ್ರಕಾಶ್ ಅವರು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ತಮ್ಮ ಎಂಬತ್ತೈದನೇ ಜನ್ಮದಿನವನ್ನು ಆಚರಿಸಿಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು ಅವರಿಗೆ ಶುಭಾಶಯವನ್ನ ಕೋರ್ತಾ ಇದ್ದಾರೆ. ಹಾಗೆಯೇ ಉಮೇಶ್ ಪತ್ರಿಕೆಯನ್ನ ಇಂದು ಗಣ್ಯರ ಸಮ್ಮುಖದಲ್ಲಿ ಬಿಡುಗಡೆ ಮಾಡಲಾಯಿತು. ಈಗ ಶ್ರೀಯುತ ಜ್ಞಾನ ಪ್ರಕಾಶ್ ಸರ್ ಅವರು ಎರಡು ಮಾತುಗಳನ್ನು.
ನಾನು ಎಂ ಎಸ್ ನರಸಿಂಹಮೂರ್ತಿ. ಇವತ್ತಿನ ಸುಂದರವಾದ ಕಾರ್ಯಕ್ರಮ ನೋಡಿ ಬಹಳ ಸಂತೋಷ ಆಯ್ತು. ಎಲ್ಲ ಆತ್ಮೀಯರು ಬಂದಿದ್ರು. ಅವ್ರಿಗೆ ಬೇಕಾಗಿರ್ತಕ್ಕಂಥವರೆಲ್ಲಾನು ಬಂದು ಶುಭ ಹಾರೈಸಿದ್ದಾರೆ. ಶಾಸ್ತ್ರೋಕ್ತವಾಗಿ ಅದ್ಭುತ ರೀತಿಯಲ್ಲಿ ಈ ಒಂದು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ನಡೆದಿದೆ. ಶ್ರೀ ಜ್ಞಾನಪ್ರಕಾಶ್ ಅಂತಂದ್ರೆ ನನ್ನ ಸೋದರರು. ಅವರು ಎಷ್ಟು ಸರಳವಾದ ವ್ಯಕ್ತಿ ಅಂದ್ರೆ, ಅವರು ಜಾತಿಯ ಎಲ್ಲೆಯನ್ನು ಮೀರಿದವರು. ಎಲ್ಲರಿಗೂ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಬ್ಬರಿಗೂ ಕೂಡ ಅವರು ಸಹಾಯ ಮಾಡ್ತಕ್ಕಂಥವ್ರು. ಮತ್ತು ಸ್ಥಳದಲ್ಲೇನೆ ಅವರು ಕವನಗಳನ್ನ ರಚಿಸಿ ಕೊಡಬಲ್ಲ ಚತುರರು. ಹಾಸ್ಯ ಸಾಹಿತ್ಯ ಗೊತ್ತು, ಗಂಭೀರ ಸಾಹಿತ್ಯ ಗೊತ್ತು. ಬಿ ಚಿ ಅನಕೃ ಇಂಥವರೆಲ್ಲ ಒಡನಾಡಿಗಳಾಗಿದ್ದರು. ಧರ್ಮಸ್ಥಳದ ಹೆಗಡೆಯವ್ರ ಬಗ್ಗೆ ಅವರು ಬರೆದಿದ್ದಾರೆ. ಹಾಗೂ ನಮ್ಮ ಎಲ್ಲ ಮಂತ್ರಿಮಂಡಲದ ಮುಖ್ಯಸ್ಥರ ಬಗ್ಗೆ ಕೂಡ ಕವನಗಳು ಬರೆದಿದ್ದಾರೆ. ಇಂತಹ ಸಾಹಿತ್ಯಿಕ ಅನುಭವ ಇರ್ತಕ್ಕಂತಹ ಒಬ್ಬ ಸ್ನೇಹ ಜೀವಿಗೆ ಇವತ್ತು ಎಪ್ಪತ್ತೈದು ವರ್ಷಗಳಾಗ್ತಾ ಇರೋದು ತುಂಬಾನೇ ಸಂತೋಷ ಆಗಿದೆ. ಅವರು ನೂರು ವರ್ಷ ಸುಖದಿಂದ ಬಾಳಲಿ ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಹಾರೈಸ್ತೀನಿ, ಆಶಿಸ್ತೀನಿ.
ಪ್ರೆಸಿಡೆಂಟ್. ಈ ದಿನ ಹಿರಿಯ ವಕೀಲರು ಮತ್ತು ಸಾಮಾಜಿಕ ಕಳಕಳಿಯುಳ್ಳವರು, ಅನೇಕ ಪತ್ರಿಕೆಗಳಲ್ಲಿ ಗೌರವ ಸಂಪಾದಕರು ಆಗಿರುವಂತಹ ಶ್ರೀಯುತ ಜ್ಞಾನಪ್ರಕಾಶ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದರು. ಅದರ ಪ್ರಕಾರವಾಗಿ ಇವತ್ತು ಅನೇಕ ಗಣ್ಯರು, ಅದರಲ್ಲಿ ಕನ್ನಡ ಯುವಜನ ಸಂಘದ ಅಧ್ಯಕ್ಷರು ಶ್ರೀ ಜಗದೀಶ್ ಶೆಟ್ಟಿಯವರು, ಮತ್ತೆ ನಂಜುಂಡ ಶಾಸ್ತ್ರಿಗಳ ಪುತ್ರಿಯಾದಂತಹ ಶ್ರೀಮತಿ ಮಂಗಳ ಅವರು, ಮತ್ತೆ ಲತಾ ಹೆಗ್ಡೆಯವರು ಹಾಗೂ ಉಮೇಶ್ ಪತ್ರಿಕೆ ಸಂಪಾದಕರಾದ ಜ್ಯೋತಿ ಶಿವಪ್ಪ ಅವರು ಮತ್ತು ಜಾಗೃತಿ ಸಂಸ್ಥೆಯ ನಾಗೇಶ್ ಅವರು, ಕೃಷ್ಣಮೂರ್ತಿಯವರು ಮತ್ತು ಪ್ರಸಿದ್ಧ ಹಾಸ್ಯ ಬರಹಗಾರರಾದ ನರಸಿಂಹಮೂರ್ತಿಯವರು ಸಹ ಈ ದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರಿಗೆ ಎಲ್ಲರೂ ಶುಭ ಕೋರಿದ್ದಾರೆ. ಮತ್ತೆ ಕಾರ್ಯಕ್ರಮದ ಜೊತೆಯಲ್ಲಿ ಉಮೇಶ ಪತ್ರಿಕೆಯಲ್ಲಿ ಅವರು ಜ್ಞಾನಪ್ರಕಾಶ್ ಅವರದ್ದು ಒಂದು ಲೇಖನ ಬಂದಿದೆ. ಅದನ್ನ ಇವತ್ತು ಈ ಸಂದರ್ಭದಲ್ಲಿ ಎಲ್ಲ ಗಣ್ಯರು ಸೇರಿ ಬಿಡುಗಡೆ ಮಾಡಿದ್ದಾರೆ. ಇದು ನಿಜವಾಗಿಯೂ ಸಂತಸ ತರುವಂತಹ ವಿಚಾರ. ಹಾಗಾಗಿ ಅವರಿಗೆ ಎಲ್ಲರಿಂದಲೂ ಎಲ್ಲರ ಪರವಾಗಿ ನಾನು ಶುಭ ಹಾರೈಕೆ ಕೋರುತ್ತೇನೆ.
ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಇಲ್ಲಿ ನೆರೆದಿರತಕ್ಕಂಥ ಜನರನ್ನ, ಆಹ್ವಾನಿತರನ್ನ ನೋಡಿದ್ರೆ ಎಷ್ಟು ವೈವಿಧ್ಯಮಯವಾಗಿದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ಅದಕ್ಕೆ ಕಾರಣ ಶ್ರೀ ಜ್ಞಾನ ಪ್ರಕಾಶ್ ರವರ ಒಂದು ವೈವಿಧ್ಯಮಯ ವ್ಯಕ್ತಿತ್ವ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳಿರೋ ಹಾಗೆ ಕರ್ಮಯೋಗ ಎಂದರೆ ಏನು ಅನ್ನೋದಕ್ಕೆ ಚಾಚೂ ತಪ್ಪದೆ ಪ್ರತಿ ಶಬ್ದಕ್ಕೆ ಅನ್ವಯವಾಗುವಂತೆ ಅವರು ತಮ್ಮ ಜೀವನವನ್ನ ನಡೆಸಿಕೊಂಡು ಬಂದಿದ್ದಾರೆ, ಬರ್ತಾ ಇದ್ದಾರೆ, ಇನ್ನು ಮುಂದೆ ಸಹ ಮಾಡಲಿದ್ದಾರೆ. ಅವರು ಕರ್ಮಯೋಗದಲ್ಲಿ ನಿಸ್ವಾರ್ಥವಾಗಿ ಸದಾ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧಿಗಳನ್ನ ಇನ್ನೂ ದಯಪಾಲಿಸಲಿ ಎಂದು ಹಾರೈಸುತ್ತಾ, ಅವರ ಈ ಸೇವೆಯಿಂದ ಸಮಾಜಕ್ಕೆ ಅನೇಕ ರೀತಿಯಲ್ಲಿ ಅವರಿಗೆ ಸಹಾಯವಾಗಲಿ, ಸಮಾಜ ಸೇವೆಯಾಗಲಿ, ಅವರ ಕೂಡ ಒಂದು ಆತ್ಮೋದ್ಧಾರವಾಗಲಿ ಎಂದು ಹಾರೈಸುತ್ತೇನೆ. ಹೃತ್ಪೂರ್ವಕವಾಗಿ ನಮ್ಮ ಎಲ್ಲ ಕುಟುಂಬದ ಸದಸ್ಯರ ಪರವಾಗಿ ಪ್ರಕಾಶ್ ರವರ ಅತ್ತಿಗೆ, ಅವರ ಅಣ್ಣನ ಧರ್ಮಪತ್ನಿ.
ಜ್ಞಾನಪ್ರಕಾಶ್ ಅವರ ಅಭಿಮಾನಿಗಳು ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಜ್ಞಾನ ಪ್ರಕಾಶ್ ಬಗ್ಗೆ ನಾನು ಹೆಚ್ಚಾಗಿ ಹೇಳೋಕೆ ಹೋಗೋದಿಲ್ಲ. ಯಾಕೆಂದ್ರೆ ಅವರು ಸುಮಾರು ಐವತ್ತು ವರ್ಷಗಳ ಮೇಲ್ಪಟ್ಟು ನನ್ನ ಸ್ನೇಹಿತರಾಗಿದ್ದಾರೆ. ಇಲ್ಲಿ ಬಹಳ ಜನ ಸೇರ್ಸಿರೋದು ನೋಡಿ ನನಗೆ ಬಹಳ ಸಂತೋಷ ಆಗಿದೆ. ಒಂದು ಬಾರಿ ವೀರೇಂದ್ರ ಪಾಟೀಲ್ ಅವ್ರನ್ನ ನೋಡ್ಬೇಕು ಅಂತ ಹೋಗಿದ್ದು, ಇವರು ಕರ್ಕೊಂಡೋಗಿ ಎಲ್ಲ ಫಿಕ್ಸ್ ಮಾಡಿದ್ರು. ಅಲ್ಲೆಲ್ಲ ಹೋಗಿ ಅವ್ರು ಸನ್ಮಾನ ಎಲ್ಲ ಮಾಡಿ ಅವರೇ ಬಹಳ ಸಂತೋಷ ಪಟ್ಟರು. ಏನ್ರಿ, ನನಗೆ ಗೊತ್ತಿಲ್ಲ ಇರ್ತಕ್ಕಂಥ ವಿಚಾರಗಳು ಇದರಲ್ಲಿ ಇದೆಯಲ್ಲ, ನನಗೆ ಬಹಳ ಸಂತೋಷ ಆಯ್ತು ಅಂತ ಅಂದ್ಬಿಟ್ಟು ನಾವು ಸನ್ಮಾನ ಮಾಡೋದಂಗಿದ್ವಿ, ಅವರೇ ನಮಗೆ ಸನ್ಮಾನ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯ್ತು. ಇದಕ್ಕೆಲ್ಲ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.